1ರಿಂದ 100 ಒಳಗಿನ ಯಾವುದೇ ಸಂಖ್ಯೆಗಳ ವರ್ಗವನ್ನ ಅತ್ಯಂತ ಸರಳವಾಗಿ ಮಾಡ್ತಕ್ಕಂಥ ಟ್ರಿಕ್ ಅನ್ನು ಹೇಳ್ತೀನಿ ನಾನು. ಈಗ 12 ವರ್ಗ 144. ಇದನ್ನ ಮೂರು ಭಾಗಗಳಾಗಿ ವಿಭಾಗ ಮಾಡ್ಕೋಬೇಕು ಮೊದಲು. ಹೆಂಗ ಅನ್ನೋದು ನೋಡ್ರಿ. ಮೊದಲ ಈ ಎರಡರ ವರ್ಗ ಬರ್ಕೋರಿ. ಎರಡು ಎರಡ್ಲೆ ನಾಲ್ಕು. ಎರಡನೇ ಬಾಕ್ಸ್ನಾಗ ಏನ್ ಬರಿಬೇಕಂದ್ರ ಎರಡಕ್ಕ ಎರಡನ್ನು ಗುಣಿಸ್ಬೇಕು. ಅಂದ್ರೆ ಒಂದಕ್ಕ ಎರಡನ್ನು ಗುಣಿಸ್ರಿ, ಒಂದ್ ಎರಡ್ಲೆ ಎರಡು, ಎರಡಕ್ಕ ಮತ್ತೆ ಎರಡರಲ್ಲಿ ಗುಣಿಸ್ರಿ, ಒಂದ್ ಎರಡ್ಲೆ ಎರಡು, ಎರಡ್ ಎರಡ್ಲೆ ನಾಲ್ಕು. ಒಂದರ ವರ್ಗ ಒಂದೇ. ಕ್ಲಿಯರ್? ಈ ಕಡೆ ಬರ್ರಿ. ಇದನ್ನು ಮೂರು ಭಾಗವಾಗಿ ಮಾಡ್ಬೇಕು. ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಅಂತ ಬರ್ಕೋಬೇಕು ಮೊದಲೇ ಬಾಕ್ಸ್ನಾಗ. ಎರಡನೇ ಬಾಕ್ಸ್ನಾಗ ಏನ್ ಬರ್ಬೇಕಂದ್ರ ಎಂಟು ಮೂರ್ಲೆ 24, 24 ಎರಡ್ಲೆ 48, 48, ನಾಲ್ಕಿಲ್ಲಿ ಕ್ಯಾರಿ ಅನ್ಕೊರಿ. ಎಂಟು ಮೂರ್ಲೆ 24, 24 ಎರಡ್ಲೆ 48, ಎಂಟು ಇಲ್ಲಿ ಬರ್ರಿ, ನಾಲ್ಕು ಇಲ್ಲಿ ಬರ್ರಿ. ಎಂಟರ ವರ್ಗ ಮಾಡ್ಕೊರಿ. ಎಂಟು ಎಂಟ್ಲೆ 64, ಇದೊಂದು ನಾಲ್ಕು 68, ಆರು ಎಂಟು ಎಂಟು ಒಂಬತ್ತು, ಇದು 83 ವರ್ಗ. ಇಲ್ಲಿ ಹಂಗ ಮಾಡ್ರಿ. ಐದು ಐದ್ಲೆ 25, ಐದು ಐದ್ಲೆ 25, ಐದು ಇಲ್ಲಿ ಬರ್ರಿ, ಕ್ಯಾರಿ ಇಲ್ಲಿ ಬಂತು, ಹೌದಾ? ಒಂಬತ್ತು ಐದ್ಲೆ 45, 45 ಎರಡ್ಲೆ 90, 90 ಎರಡು 92. ಇಲ್ಲಿ ಕ್ಯಾರಿ ಒಂಬತ್ತು ಬಂತು, ಇಲ್ಲಿ ಒಂಬತ್ತು, ಒಂಬತ್ತು ಒಂಬತ್ತಲೆ 81, ಒಂದ ಒಂಬತ್ತು, ಇದು 90, 9025. ಈ ಕೊನೆಗೆ ಐದು ಇರ್ತಕ್ಕಂಥದ್ರ ಇನ್ನೊಂದು ಮೆಥಡ್ ಅದ. ಏನಪ್ಪಾ ಅಂದ್ರ ಐದು ಐದ್ಲೆ 25 ಬರ್ಕೋಬೇಕು, ಇದನ್ನ ಒಂದು ಹೆಚ್ಚಿಗೆ ಮಾಡ್ಕೋಬೇಕು. ಒಂಬತ್ತು ಹತ್ಲೆ 90. ಐದು ಕೊನೆಗಿದ್ದಾಗ ಇನ್ನೊಂದು ಮೆಥಡ್ ಬಿಡಿಸ್ಬೋದು. ಐದು ಐದ್ಲೆ 25 ಬರ್ಕೊಂಡು ಇದ್ರ ಒಂದು ಸಂಖ್ಯೆಯನ್ನು ಹೆಚ್ಚು ಮಾಡಿ ಒಂಬತ್ತು ಹತ್ತಲೆ 90. ಈಸಿಯಾಗಿ 1ರಿಂದ 99ರವರೆಗಿನ ಎಲ್ಲಾ ಸಂಖ್ಯೆಗಳ ವರ್ಗವನ್ನ ಈಸಿಯಾಗಿ ಬರ್ಕೋಬಹುದು. ಅರ್ಥ ಆಯ್ತಾ ಇಲ್ಲ?
ಹ್ಞೂ ರೀ.
ಓಕೆ.